ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಮಕ್ಕಳ ದಿನಾಚರಣೆಯಂದು ಮಾಡಬಹುದಾದಂತಹ ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮ ನಿರೂಪಣೆ ಕೂಡ ಒಂದು. ಈ ಒಂದು ಮಕ್ಕಳ ದಿನಾಚರಣೆಯಂದು ಶಿಕ್ಷಕರು ಮಕ್ಕಳಿಗಾಗಿ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾರೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಮಕ್ಕಳ ದಿನಾಚರಣೆಗಾಗಿ ನಿರೂಪಣೆ ಮಾಡುವುದು ಹೇಗೆ ಅಂತ ನೋಡೋಣ. ಇಲ್ಲಿ ಮೊದಲಿಗೆ ಕಾರ್ಯಕ್ರಮವನ್ನು ಮಾಡತಕ್ಕಂತಹವರು ಒಂದು ನುಡಿಮುತ್ತನ್ನು ಅಥವಾ ಯಾವುದಾದ್ರೂ ಒಂದು ಸುಭಾಷಿತವನ್ನು ಆಯ್ಕೆ ಮಾಡ್ಕೊಳ್ಳೋದು ಉತ್ತಮ. ಇಲ್ಲಿ ನಾನು ತಗೊಂಡಿದ್ದೀನಿ, ಮಕ್ಕಳು ಸ್ವರ್ಗದಿಂದ ಬಂದ ಹೂವುಗಳು, ಈ ಜಗತ್ತನ್ನು ನಮ್ಮ ಮಕ್ಕಳಿಗೆ ಸುರಕ್ಷಿತ ಮತ್ತು ಆನಂದದಾಯಕ ಸ್ಥಳವನ್ನಾಗಿ ಮಾಡೋಣ ಅನ್ನೋ ಒಂದು ನುಡಿಮುತ್ತನ್ನು ತಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿರುವಂತಹ ಯಾವುದಾದ್ರೂ ಒಂದು ನುಡಿಮುತ್ತನ್ನು ತಗೊಂಡು ನೀವು ಕಾರ್ಯಕ್ರಮವನ್ನು ಆರಂಭ ಮಾಡಿ. ನಂತರ ಅದಾದ ನಂತರ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಹೆಸರನ್ನು ಹೇಳಿ ಮೊದಲಿಗೆ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಹಾಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ ಅಂತ ಎಲ್ಲರನ್ನೂ ಕೂಡ ಮೊದಲಿಗೆ ನಮಸ್ಕಾರವನ್ನು ಹೇಳಿ ನಿಮ್ಮ ಪರಿಚಯವನ್ನು ಮಾಡಿಕೊಳ್ಳಿ, ಹಾಗೆ ಶುಭಾಶಯಗಳನ್ನು ತಿಳಿಸಿ, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೂಡ ಕೋರಿ. ಅದಾದ ನಂತರ ದೀಪ ಬೆಳಗುವ ಕಾರ್ಯಕ್ರಮ. ಆ ಒಂದು ದೀಪ ಬೆಳಗುವಂತಹ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ನುಡಿಮುತ್ತನ್ನು ತಗೊಳ್ಳಿ, ಇಲ್ಲವೇ ದೀಪ ಜ್ಯೋತಿ ಪರಬ್ರಹ್ಮ ಶ್ಲೋಕ ಇದೆ ಅಲ್ವಾ, ಆ ಶ್ಲೋಕವನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನಾನು ತಗೊಂಡಿರುವಂತಹ ನುಡಿಮುತ್ತು ಅಂದರೆ ಬಸವಣ್ಣ ಅವರ ಪ್ರಸಿದ್ಧವಾದಂತಹ ಒಂದು ವಚನವನ್ನು ತಗೊಂಡಿದ್ದೀನಿ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ ಎಂಬ ವಚನದಂತೆ, ಅಂದರೆ ಜ್ಞಾನದಿಂದ ಅಜ್ಞಾನ ಓಡಿ ಹೋಗುತ್ತದೆ, ಜ್ಯೋತಿಯ ಬೆಳಕಿನಿಂದ ಕತ್ತಲು ಓಡಿ ಹೋಗುತ್ತದೆ, ಹಾಗೆಯೇ ಸತ್ಯದ ಬಲದಿಂದ ಅಸತ್ಯ ಓಡಿ ಹೋಗುತ್ತದೆ ಎನ್ನುವ ಬಸವಣ್ಣನವರ ವಚನವನ್ನು ನೆನೆಯುತ್ತಾ ದೀಪ ಬೆಳಗುವುದರ ಮೂಲಕ ನಮ್ಮ ಇಂದಿನ ಕಾರ್ಯಕ್ರಮವನ್ನು ನಮಗೆ ಮಾರ್ಗದರ್ಶಕರಾಗಿರುವ ಮುಖ್ಯ ಅತಿಥಿಗಳು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ವೇದಿಕೆಗೆ ಸ್ವಾಗತಿಸುತ್ತೇನೆ. ಈಗ ದೀಪ ಬೆಳಗುವುದರ ಮೂಲಕ ಕಾರ್ಯ ಇಂದಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ ಅಂತ ಹೇಳ್ತಾ, ನಮಗೆ ಮಾರ್ಗದರ್ಶಕರಾಗಿರುವಂತಹ ಮುಖ್ಯ ಅತಿಥಿಗಳು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ವೇದಿಕೆಗೆ ಸ್ವಾಗತಿಸುತ್ತೇನೆ ಎಂಬುದಾಗಿ ಹೇಳಿದ್ದಾದ್ಮೇಲೆ ಈಗ ಕಾರ್ಯಕ್ರಮವನ್ನು ಕುರಿತು ಪ್ರಾಸ್ತಾವಿಕ ನುಡಿಯನ್ನ ಶಾಲೆಯ ಮುಖ್ಯಸ್ಥರು ನೀಡಲಿದ್ದಾರೆ. ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತೇನೆ. ಪ್ರಾಸ್ತಾವಿಕ ನುಡಿ ಅಂದರೆ ಅಂದಿನ ಕಾರ್ಯಕ್ರಮದ ಮಹತ್ವವನ್ನು ಕುರಿತಂತೆ ಒಂದು ನಾಲ್ಕು ಮಾತುಗಳನ್ನು ಆಡಲು ವೇದಿಕೆಗೆ ಮುಖ್ಯ ಶಿಕ್ಷಕರನ್ನ ಸ್ವಾಗತಿಸುತ್ತೇನೆ ಅಂತ ಹೇಳ್ಬಿಟ್ಟು ಅವರನ್ನ ವೇದಿಕೆಗೆ ಸ್ವಾಗತಿಸುವಂತಹದ್ದು ಮುಂದಿನ ಒಂದು ಹಂತ.
ಅವರು ವೇದಿಕೆಗೆ ಬಂದು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದ್ದಾದ್ಮೇಲೆ ಧನ್ಯವಾದಗಳನ್ನು ತಿಳಿಸಿ ಅವರಿಗೆ. ಅದಾದ ನಂತರ, ಪ್ರಿಯ ಸ್ನೇಹಿತರೆ, ಮಕ್ಕಳೇ ನಮ್ಮ ಸಮಾಜದ ಭವಿಷ್ಯ, ಅವರ ಬೆಳವಣಿಗೆಯು ದೇಶದ ಬೆಳವಣಿಗೆ ಆಗಿದೆ. ನೆಹರು ಅವರ ಜನ್ಮದಿನವನ್ನು ನಾವು ಪ್ರತಿ ವರ್ಷ ಮಕ್ಕಳ ದಿನವೆಂದು ಆಚರಿಸುತ್ತೇವೆ. ಅವರನ್ನು ಅವರು ಮಕ್ಕಳನ್ನ ಪ್ರೀತಿಯಿಂದ ಕರೀತಾ ಇದ್ರು. ಏನಂತ? ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಮಕ್ ಚಾಚಾ ನೆಹರು ಅವರ ಎಂದು ಮಕ್ಕಳು ಜವಾಹರ್ಲಾಲ್ ನೆಹರು ಅವರನ್ನ ಪ್ರೀತಿಯಿಂದ ಕರೀತಾ ಇದ್ರು ಅನ್ನೋ ಒಂದು ಮಾತನ್ನ ಹೇಳ್ತಾ ನೆಕ್ಸ್ಟ್ ಮುಂದಿನ ಪಾಯಿಂಟ್ ನೋಡಿ. ಇದೀಗ ನಮ್ಮ ಶಾಲೆಯ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮ ಪ್ರಸ್ತುತವಾಗಲಿದೆ. ಅವರ ಪ್ರತಿಭೆಯನ್ನು ಆನಂದಿಸಿ ಪ್ರೋತ್ಸಾಹಿಸೋಣ. ನೃತ್ಯ ಮಾಡುತ್ತಿರುವ ಮಕ್ಕಳು ವೇದಿಕೆಗೆ ಆಗಮಿಸಬೇಕಾಗಿ ಪ್ರಾರ್ಥನೆ. ನೀವು ತಂಡ ಆಗಿದ್ರೆ ತಂಡದ ಹೆಸರನ್ನ ಹೇಳಿ, ತಂಡ ಇಲ್ಲ ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರೆ ಕಾರ್ಯಕ್ರಮ ಅಂದರೆ ವಿದ್ಯಾರ್ಥಿಗಳ ಹೆಸರನ್ನ ಹೇಳಿ. ಈಗ ನಮ್ಮ ಶಾಲೆಯ ಏಳು ಎಂಟನೇ ತರಗತಿ ವಿದ್ಯಾರ್ಥಿಗಳು ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳು ಮಕ್ಕಳ ದಿನಾಚರಣೆಯ ಮಹತ್ವ ಕುರಿತು ಹಾಡಿನ ರೂಪದಲ್ಲಿ ಶುಭಾಶಯಗಳನ್ನು ಸಲ್ಲಿಸುತ್ತಿದ್ದಾರೆ. ಅವರನ್ನು ವೇದಿಕೆಗೆ ಸ್ವಾಗತಿಸೋಣ, ಸ್ವಾಗತಿಸುತ್ತೇನೆ ಅಂತ ಹೇಳಿ. ಅಂದರೆ ಈಗ ವಿದ್ಯಾರ್ಥಿಗಳಿಂದ ಒಂದು ಮಕ್ಕಳ ದಿನಾಚರಣೆಯ ಮಹತ್ವ ಕುರಿತಂತಹ ಒಂದು ಹಾಡನ್ನು ಹಾಡ್ತಾ ಇದ್ದಾರೆ. ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ ಅಂತ ಹೇಳಿದ್ದಾದ್ಮೇಲೆ ಎಂಟನೇದು, ಈಗ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ನಮ್ಮ ಶಾಲೆಯಲ್ಲಿ ಕೆಲವೊಂದು ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಎಲ್ಲ ಮಕ್ಕಳು ತುಂಬ ಖುಷಿ ಸಡಗರದಿಂದ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಹಾಡು, ನೃತ್ಯ, ಕ್ರೀಡೆ, ಚಿತ್ರ ಬಿಡಿಸುವುದರ ಮೂಲಕ ಬಹುಮಾನವನ್ನು ಗೆದ್ದುಕೊಂಡಿದ್ದಾರೆ. ಸನ್ಮಾನ್ಯ ಅತಿಥಿಗಳು ವಿಜೇತರಿಗೆ ಬಹುಮಾನವನ್ನು ನೀಡಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳಿ ಬಹುಮಾನವನ್ನು ಅತಿಥಿಗಳು ವಿಜೇತರಿಗೆ ಕೊಟ್ಟಾದ್ಮೇಲೆ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ. ಅದಾದ ನಂತರ ಈಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿಗಳಿಗೆ, ಶಿಕ್ಷಕರಿಗೆ, ಅಧ್ಯಕ್ಷರಿಗೆ ಗೌರವ ಸ್ಮರಣಿಕೆಯನ್ನು ನೀಡುವಂತಹ ಸಮಯ. ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಗೌರವ ಸ್ಮರಣಿಕೆಯನ್ನು ನೀಡಬೇಕಾಗಿ ಪ್ರಾರ್ಥನೆ ಅಂತ ಹೇಳಿದ್ದಾದ್ಮೇಲೆ ಅವರು ಬಂದು ಗೌರವ ಸ್ಮರಣಿಕೆಯನ್ನು ಕೊಟ್ಟಾದ್ಮೇಲೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ ಮುಂದೆ ಕಾರ್ಯಕ್ರಮದ ಕಡೆಯ ಹಂತ ವಂದನಾರ್ಪಣೆ. ವಂದನಾರ್ಪಣೆಯನ್ನು ಸಲ್ಲಿಸಲು ಶಾಲೆಯ ಹಿರಿಯ ವಿದ್ಯಾರ್ಥಿ ರೂಪಾ ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತೇನೆ ಅಂತ ಹೇಳಿದಾದ್ಮೇಲೆ ಅವಿಸ್ಮರಣೀಯ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದಾದ ನಂತರ ಲಾಸ್ಟಲ್ಲಿ ಒಂದು ನುಡಿಮುತ್ತನ್ನು ನಾನು ಇಲ್ಲಿ ತಗೊಂಡಿದ್ದೀನಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾಧಿ ಭವಂತು. ನಮಸ್ಕಾರ, ಧನ್ಯವಾದಗಳು ಅಂತ ಹೇಳಿ ಕಾರ್ಯಕ್ರಮವನ್ನು ಮುಗಿಸಿ. ಇದಾಗಿದೆ ಸ್ನೇಹಿತರೆ, ಮಕ್ಕಳ ದಿನಾಚರಣೆಗಾಗಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನಿರೂಪಣೆಯ ಒಂದು ಮಾದರಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ತಪ್ಪದೇ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಗೆಳೆಯರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.